ದಲಿತ ಸಂಘರ್ಷ ಸಮಿತಿ ಚೇಳೂರು ತಾಲೂಕು ಶಾಖೆ ದಲಿತರ ಮೂಲಭೂತ ಬೇಡಿಕೆಗಳನ್ನು ಈಡೇರಿಸಲು ದಿನಾಂಕ 20-1-2026ರಂದು ಜಿಲ್ಲಾ ಸಮಿತಿಯ ಮೇರೆಗೆ ಸುಮಾರು 11 ದಿನಗಳ ಕಾಲ ಪ್ರತಿ ತಾಲೂಕಿನಲ್ಲಿ ಕೂಡ ಬಡವರಿಗೆ ಮೀಸಲಾತಿ, ಮನೆ, ಸ್ಮಶಾನ ಭೂಮಿ ಇತ್ಯಾದಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡಬೇಕು. ದಲಿತರ ಮೇಲಿನ ದೌರ್ಜನ್ಯಗಳನ್ನು ತಡೆಯಬೇಕು. ದಲಿತರಿಗೆ ನೆಮ್ಮದಿ ಕೊಡಬೇಕು. ಇದನ್ನು ಅರಿತು ದಲಿತರನ್ನ ಓಟಿನ ರಾಜಕಾರಣಕ್ಕಾಗಿ ಬಳಸಿಕೊಳ್ಳುತ್ತಿದ್ದಾರೆ. ಅದಕ್ಕೆ ಬಗರ್ ಹುಕುಂ ಸಾಗುವಳಿದಾರರ ಅರ್ಜಿಗಳನ್ನು ಸ್ವೀಕರಿಸಿ ಜನರಿಗೆ ನ್ಯಾಯ ಕೊಡಬೇಕು ಎಂಬ ಉದ್ದೇಶದಿಂದ ತಾಲೂಕು ಕಚೇರಿ ಮುಂಭಾಗದಲ್ಲಿ ಭಾರಿ ಹೆಚ್ಚಿನ ಸುಳ್ಳು ಭರವಸೆಗಳನ್ನು ಕೊಡಬಾರದು, ಅಧಿಕಾರಿಗಳು ಎಚ್ಚೆತ್ತುಕೊಳ್ಳಬೇಕು ಎಂದು ಉದ್ದೇಶದಿಂದ ಭಾರಿ ಮೆರವಣಿಗೆ ಚೇಳೂರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಿ ತಾಲೂಕು ಕಚೇರಿಯಲ್ಲಿ ಧರಣಿ ಸತ್ಯಾಗ್ರಹ ನಡೆಸಿದರು. ಇದರಲ್ಲಿ ಕೆಸಿ ರಾಜಾಕಾಂತ್, ಸಿಜಿ ಗಂಗಪ್ಪ, ವೆಂಕಟೇಶ್, ಪರಮೇಶ್, ಚಿಕ್ಕಬಳ್ಳಾಪುರ ಕಲ್ಲಯ್ಯಪ್ಪ, ರಮಣ ಪೈಪಾಲ ರವಿ, ಶ್ರೀರಂಗಪ್ಪ, ಚಿಂತಾಮಣಿ ತಿರುಮಲಪ್ಪ, ಶಿಡ್ಲಘಟ್ಟ ನರಸಿಂಹಯ್ಯ, ಚೇಳೂರು. ಮುಖ್ಯವಾಗಿ ಈ ಕಾರ್ಯಕ್ರಮದಲ್ಲಿ ರಾಜ್ಯ ಕಲಾವಿದರು ಜಿ ಮುನಿರೆಡ್ಡಿ ನಾಯಕರು ಭಾಗವಹಿಸಿ ಕೆಲ ವಿಚಾರಗಳನ್ನು ಮಾತನಾಡಿ ಗಾಯನದಿಂದ ಜನರಿಗೆ ಉತ್ಸಾಹ ನೀಡಿದರು. ತಾಲೂಕು ದಂಡಾಧಿಕಾರಿಗಳು ಕುಮಾರಿ ಶ್ವೇತಾ ಮೇಡಂ ಅವರು ತಕ್ಷಣ ತಮ್ಮ ಬೇಡಿಕೆಗಳನ್ನು ಈಡೇರಿಸುತ್ತೇವೆ ಎಂದು ಆಶ್ವಾಸನೆ ನೀಡಿದರು. ನಾಗರಾಜ್ ಚೇಳೂರು ವರದಿಗಾರರು. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ. ನಾವು ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ. ನಾವು ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ. ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ. ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ. ನೂರು ಕನಸಿನ ಕೋಟಿ ಮನಸ್ಸಿನ ಹಾಡು ಬರೆಯುತ್ತೇವ, ಈ ನೆಲದ ಹಾಡು ಬರೆಯುತ್ತೇವ, ಹಾಡು ಬರೆಯುತ್ತೇವ, ಈ ನೆಲದ ಹಾಡು ಬರೆಯುತ್ತೇವ. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ. ನಾವು ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ. ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟುತ್ತೇವ. ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟುತ್ತೇವ. ಹಾಡ ಬರೆಯುತ್ತೇವ, ಇಲ್ಲದ ಹಾಡ ಬರೆಯುತ್ತೇವ.
ಹಾಡ ಬರೆಯುತ್ತೇವ, ಈ ನೆಲದ ಹಾಡು ಬರೆಯುತ್ತೇವ. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ಈ ನೆಲದ ಹಾಡು ಕಟ್ಟುತ್ತೇವ, ಯಾರು ಮನಸ್ಸು ಕಟ್ಟುತ್ತೇವ. ಕ್ರಾಂತಿ ಕೆಂಡದ ಗುಂಡ ಹೊತ್ತು ನಾವು ಮುಳ್ಳು ತುಳಿಯುತ್ತೇವ. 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 ನಮ್ಮ ಬಾಳಿನ ರಕ್ತ ಕಾಡಿನ ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ. ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ.
ಕಾನೂನುಗಳನ್ನ ಎಲ್ಲ ರೀತಿಯಲ್ಲೂ ಬಡವರಿಗೆ ಅನುಕೂಲ ಆಗುವಂತ ಕಾನೂನುಗಳನ್ನು ತಗೊಂಡ್ಬರೋದ್ರ ಮೂಲಕ ನಮ್ಮ ಸಂವಿಧಾನಕ್ಕೆ ಧಕ್ಕೆ ತರುವಂತ ದಿನಗಳನ್ನು ನೋಡ್ತಾ ಇದ್ದೀವಿ. ಸಂವಿಧಾನದ ಅನುಸಾರವಾಗಿ ಸಂವಿಧಾನವನ್ನು ದುರುಪಯೋಗ ಮಾಡಿಕೊಂಡು, ಸಂವಿಧಾನದ ಆಡಳಿತ ವ್ಯವಸ್ಥೆಯನ್ನು ತಮ್ಮದನ್ನಾಗಿಸಿಕೊಂಡು ಸಂಘ ಪರಿವಾರದ ಅಜೆಂಡಾವನ್ನು ಇಂಪ್ಲಿಮೆಂಟ್ ಮಾಡ್ತಾ ಇದೆಯೇ ಹೊರತು ದಲಿತರ ಸಮಸ್ಯೆಗಳಿಗೆ ಸಂಬಂಧಪಟ್ಟಂಗೆ, ಬಡವರ ಬದುಕಿಗೆ ಸಂಬಂಧಪಟ್ಟಂಗೆ ಏನು ಸ್ಪಂದಿಸ್ತಾ ಇಲ್ಲ. ಇದನ್ನು ನಾವು ತೀವ್ರವಾಗಿ ದಲಿತ ಸಂಘರ್ಷ ಸಮಿತಿ ಖಂಡಿಸುತ್ತೇವೆ. 100ಕ್ಕೆ 60 ಭಾಗ ಇರುವಂಥ ಎಲ್ಲ ಬಡವರ ದಲಿತರ ಬದುಕನ್ನು 1% ಇರುವಂಥ ಶ್ರೀಮಂತರು ಇವತ್ತು ಅಧಿಕಾರವನ್ನು ನಡೆಸ್ತಾ ಇದ್ದಾರೆ. ಟಾಟಾ, ಬಿರ್ಲಾ, ಮೊಫತ್ಲಾಲ್ ಅಂತೇಳಿ ಕಾರ್ಪೊರೇಟ್ ಕಂಪನಿಗಳು ಬೇರೆ ಬೇರೆ ದೇಶಗಳಿಂದ ಬಂದು ಇಡೀ ನಮ್ಮ ದೇಶವನ್ನ ಬಡತನಕ್ಕೆ ದೂಡ್ತಾ ಇದ್ದಾರೆ, ಕಷ್ಟಕ್ಕೆ ದೂಡ್ತಾ ಇದ್ದಾರೆ. ಇವುಗಳನ್ನು ನಾವು ಅರ್ಥ ಮಾಡ್ಕೊಂಡು ನಡ್ಕೋಬೇಕಾಗುತ್ತೆ. ಹಾಗಾಗಿ ನಾವೆಲ್ಲರೂ ಕೂಡ ಇಡೀ ಕೋಲಾರ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ 50 ವರ್ಷಗಳಿಂದ ನಾವು ದಲಿತ ಸಂಘರ್ಷ ಸಮಿತಿ ಕಟ್ಕೊಂಡ್ ಬಂದಿದ್ದೇವೆ. ಏನನ್ನು ಆಸಿಸ್ತೀರಾ? 50 ವರ್ಷಗಳು ಏನ್ ನಾವು DSS ಕಟ್ಕೊಂಡು ಒಂದು ಚಳವಳಿಯ ಮೂಲಕ ಜಾಗೃತಿ ಮೂಡಿಸ್ಕೊಂಡು ಒಗ್ಗಟ್ಟು ಮಾಡಿಕೊಂಡು ನಮ್ಮ ಸಮಸ್ಯೆಗಳನ್ನ ಬಗೆಹರಿಸೋಳಕ್ಕೆ ಹೋರಾಟ ಒಂದೇ ಮಾರ್ಗ ಅಂತ ನಾವು ಅಂದ್ಕೊಂಡು ಹೋರಾಟವನ್ನು ಮುಂದುವರಿಸ್ತಾ ಇದ್ದೀವಿ. ನಾಗಸಂದ್ರ ಅನ್ನೋ ಹೋರಾಟದಲ್ಲಿ ಜೀತಗಾರರಿದ್ರೆ 120 ಮನೆಗಳು ಜೀತಗಾರರಿದ್ರು.
ಈಗ ಮೇಜರ್ ರಿಕ್ವೆಸ್ಟ್ ನಿಮ್ದು, ಒಂದ್ ವರ್ಷ ಹಿಂದೆ, ನಿಯರ್ಲಿ ಒಂದ್ ವರ್ಷ ಹಿಂದೆ ನೀವು ಪ್ರೊಟೆಸ್ಟ್ ಮಾಡಿ ನಿಯರ್ಲಿ 34 ಬೇಡಿಕೆ. Because ನನಗೆ ನಾನು ತುಂಬಾ ಡೀಟೇಲ್ ಆಗಿ ಪರಿಶೀಲಿಸಿದ್ದೀನಿ. 31, 34ರಲ್ಲಿ ನಿಯರ್ಲಿ ಒಂದ್ 70% ನೆನಪೇ ಇದೆ ನನಗೆ. Because ನಾನು ಅಷ್ಟು ಡೀಟೇಲ್ ಆಗಿ ಪರಿಶೀಲನೆ ಮಾಡಿ ಯಾರ್ಯಾರಿಗೆ ಅದನ್ನ ಫಾರ್ವರ್ಡ್ ಮಾಡಬೇಕು, ನಮ್ ಕಂದಾಯ ಇಲಾಖೆ, ಪೊಲೀಸ್ ಅವ್ರದ್ದು ಅಂಡ್ ಸೋಷಿಯಲ್ ವೆಲ್ಫೇರ್ ಇದೇ ಮೇಜರ್ ಇರುತ್ತೆ. ಅಷ್ಟಕ್ಕೂ ನಿಯರ್ಲಿ 70% ನಾವು ಅನುಪಾಲನಾ ವರದಿ ರೆಡಿ ಮಾಡಿದ್ದೀವಿ.
ಅಂಡ್ ರಿಮೈನಿಂಗ್ ಒಂದು 30% ಅಲ್ಲಿ ನಿಯರ್ಲಿ ಒಂದು 20% ಬಂದು ಲ್ಯಾಂಡ್ ಗ್ರಾಂಟ್ ಸಂಬಂಧಪಟ್ಟಾಗೆ ಇರುತ್ತೆ. ಸೊ ಇದು ಹೊಸ ತಾಲೂಕಾದ್ರಿಂದ ಈಗ ಲ್ಯಾಂಡ್ ಗ್ರಾಂಟ್ ಸಂಬಂಧಪಟ್ಟಾಗ ಎವ್ರಿಥಿಂಗ್ ಬಂದು ಆನ್ಲೈನ್ ಅಲ್ಲೇ ಇರುತ್ತೆ. ಬಗೆಇರುಕುಂ ಅಂತ ಆ್ಯಪ್ ಅಂತ ಇದೆ. ಅದು ನಿಯರ್ಲಿ ಒನ್ ಇಯರ್ ಇಂದನೂ ಇಶ್ಯೂ ಇತ್ತು. ಫುಲ್ ಟೆಕ್ನಿಕಲ್ ಇಶ್ಯೂ ಇಂದ ಸಾಲ್ವ್ ಆಗಿರ್ಲಿಲ್ಲ. ಈಗ ಒಂದು 84 ವಿಲೇಜಸ್, ನಮ್ ಟೋಟಲ್ ಚೇಳೂರು ತಾಲೂಕಲ್ಲಿ 84 ವಿಲೇಜಸ್ ಡೀಟೇಲ್ಸ್ ಈಗ ಫೆಚ್ ಆಗ್ತಿದೆ. ಅದು ಜಸ್ಟ್ 2 ಡೇಸ್ ಇಂದ. ಸೊ ಅದರಲ್ಲಿ ನಾವೀಗ ನಿಯರ್ಲಿ 765 ಅರ್ಜಿ ಇದೆ. 53 ಮಾತ್ರ, ಫಾರ್ಮ್ 53 ಮಾತ್ರ. ಅದರಲ್ಲಿ 765 ಅರ್ಜಿ ಏನಿದೆಯೋ, ಇದರಲ್ಲಿ ಒಂದು 20% ನೀವು 34 ಬೇಡಿಕೆ ಏನಿದೆ ಅದು ಇನ್ಕ್ಲೂಡ್ ಆಗುತ್ತೆ. ಸೊ ಅದನ್ನ ನಾವು ಪ್ರೋಸೆಸ್ ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಂಡ್ ಇವತ್ತು ನೀವು 18 ಬೇಡಿಕೆ ಏನ್ ಕೊಟ್ಟಿದ್ದೀರೋ ಅದು ನಮ್ಮ ಹಂತದಲ್ಲೇ ಆಗೋದು, ನಾವೇ ಮಾಡ್ತೇವೆ. ಅದೇ ರೀತಿ ಫಾರ್ವರ್ಡ್ ಮಾಡೋದಿದ್ರೆ ಐದರ್ DC ಸಾರ್ಗಾಗ್ಬೋದು ಅಥವಾ ಗವರ್ಮೆಂಟ್ಗಾಗ್ಬೋದು, ಅದನ್ನು ಕಳಿಸ್ತೇವೆ. ಅಂಡ್ ಬೇರೆ ಇಲಾಖೆದಿದ್ರು ಅವರಿಂದನೂ ಅಂದ್ರೆ ಲೈಕ್ ಅದಕ್ಕೆ ಅನುಪಾಲನಾ ವರದಿ, ಅಂದ್ರೆ ಪ್ರಾಪರ್ ಆಗಿ ಎಕ್ಸಿಕ್ಯೂಟ್ ಆಗಿ ವರದಿ ತರಿಸ್ಕೋತೇವೆ. ಇದು ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you all.